ಹಲೋ, ನಮಸ್ಕಾರ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮುಂದಿನ ಸಿನಿಮಾಕ್ಕೆ ಹೀರೋಯಿನ್ ಫಿಕ್ಸ್, ಹಾಗೆಯೇ ಲವ್ ಸ್ಟಾರ್ ಪ್ರೇಮ್ ಅವರ ಹೊಸದಾದ ಸಿನಿಮಾದ ಅನೌನ್ಸ್ಮೆಂಟ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡದಿಂದ ಇವತ್ತು ಕೃಷ್ಣ ಅಜಯ್ ರಾವ್ ನಿರ್ದೇಶನ ಮಾಡಿ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಯುದ್ಧಕಾಂಡ ಚಾಪ್ಟರ್ 2 ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿದ್ದು, ಒಂದು ಆವರೇಜ್ ಸ್ಕ್ರೀನ್ ಕೌಂಟ್ನಲ್ಲಿ ಸಿನಿಮಾವು ಇದೀಗ ಕರ್ನಾಟಕದಾದ್ಯಂತ ರಿಲೀಸ್ ಆಗಿದೆ. ಅದು ಅಲ್ಲದೆ ರವಿ ಬಸ್ರೂರ್ ಅವರ ತಂಡ ತಯಾರು ಮಾಡಿರುವ ವೀರಚಂದ್ರಹಾಸ ಎನ್ನುವ ಯಕ್ಷಗಾನ ಸಿನಿಮಾ ಇದೀಗ ರಿಲೀಸ್ ಆಗಿದೆ. ಶಿವಣ್ಣ ಕೂಡ ಈ ಯಕ್ಷಗಾನದಲ್ಲಿ ಪ್ರಮುಖ ಪಾತ್ರವನ್ನು ಕೂಡ ಕಾಣಿಸಿಕೊಂಡಿದ್ದಾರೆ. ಇನ್ನು ಹೊಸದಾಗಿ ತೆಲುಗಿನಿಂದ ರಿಲೀಸ್ ಆಗ್ತಾ ಇರುವ ಪಕ್ಕಾ ವೈಲೆಂಟಿಕಲ್ ಚಿತ್ರವಾಗಿದೆ ಹಿಟ್ ಸಿನಿಮಾದ ಮೂರನೇ ಭಾಗ. ಸಿನಿಮಾದಲ್ಲಿ ನ್ಯಾಚುರಲ್ ಸ್ಟಾರ್ ನಾನಿ ಅವರು ನಾಯಕ ನಟನಾಗಿ ನಟಿಸ್ತಾ ಇದ್ದು, ಹೀರೋಯಿನ್ ಆಗಿ ನಮ್ಮ ಕನ್ನಡ ನಟಿ ಶ್ರೀನಿಧಿ ಶೆಟ್ಟಿ ಅವರು ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾದ ಕೆಲಸಗಳು ಇದೀಗ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ನಡೀತಾ ಇದ್ದು, ಈ ಸಿನಿಮಾದಲ್ಲಿ ಕನ್ನಡ ವರ್ಷನ್ಗೆ ಸ್ವತಃ ಶ್ರೀನಿಧಿ ಶೆಟ್ಟಿ ಅವರೇ ಧ್ವನಿಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ತಮಿಳುನಾಡ ಸೂರ್ಯ ಅವರ ಮೇ 1ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ರೆಟ್ರೋ ಎನ್ನುವ ಸಿನಿಮಾ. ಕಾರ್ತಿಕ್ ಸುಬ್ಬರಾಜ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಪೂಜಾ ಹೆಗ್ಡೆ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಸಿನಿಮಾದ ಟ್ರೈಲರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಸಿನಿಮಾದ ಟ್ರೈಲರ್ಗೆ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸಿನಿಮಾವು ಮೇ 1ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡಲು ಸದ್ಯಕ್ಕೆ ಚಿತ್ರತಂಡವು ಪ್ಲಾನ್ ಅನ್ನು ಕೂಡ ಹಾಕಿಕೊಂಡಿದ್ದಾರೆ. ಹೊಸದಾಗಿ ಕಳೆದ ವಾರ ಮಲಯಾಳಂದ ರಿಲೀಸ್ ಆಗಿರುವ ಚಿತ್ರವಾಗಿದೆ ನಸ್ಲಿನ್ ಅಭಿನಯದ ಆಲಪ್ಪುಜ ಜಿಂಕಾನ ಎನ್ನುವ ಸಿನಿಮಾ. ಸಿನಿಮಾಗೆ ಥಿಯೇಟರ್ಗಳಲ್ಲಿ ಕರ್ನಾಟಕದಾದ್ಯಂತ ಒಳ್ಳೆಯ ಕಲೆಕ್ಷನ್ ಅನ್ನು ಮಾಡಲು ಸಾಧ್ಯವಾಗಿದ್ದು, 2 ಕೋಟಿ 15 ಲಕ್ಷ ಕಲೆಕ್ಷನ್ ಅನ್ನು ಸಿನಿಮಾವು ಬರೀ 8 ದಿವಸಗಳಲ್ಲಿ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮಾಡಿಕೊಂಡಿದೆ. ಇನ್ನು ಆ ವಾರದಲ್ಲಿ ರಿಲೀಸ್ ಆಗಿರುವ ತಮಿಳು ಚಿತ್ರವಾಗಿದೆ ಅಜಿತ್ ಅಭಿನಯದ ಗುಡ್ ಬ್ಯಾಡ್ ಅಗ್ಲಿ ಎನ್ನುವ ಸಿನಿಮಾ. ಅಜಿತ್ ಅವರ ಕೆರಿಯರ್ನಲ್ಲಿ ರಿಲೀಸ್ ಆಗಿರುವ ಸಿನಿಮಾಗಳಲ್ಲಿ ಒಳ್ಳೆಯ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇರುವ ಚಿತ್ರ ಕೂಡ ಇದಾಗಿದೆ. ಈ ಸಿನಿಮಾವು ಈಗಾಗಲೇ ಕರ್ನಾಟಕದಲ್ಲಿ ಲಾಭವನ್ನು ಕೂಡ ಗಳಿಸಿದ್ದು, ಇದೀಗ ರಿಲೀಸ್ ಆದ 8 ದಿವಸಗಳಲ್ಲಿ 12 ಕೋಟಿ 75 ಲಕ್ಷ ಕಲೆಕ್ಷನ್ ಅನ್ನು ಮಾಡಿದೆ ಈ ಸಿನಿಮಾ. ಈ ವೀಕೆಂಡ್ ಆಗುವುದರೊಳಗೆ ಒಂದಾದರೆ 15 ಕೋಟಿ ಕಲೆಕ್ಷನ್ ಅನ್ನು ಕೂಡ ಮಾಡಿದ್ರು ಕೂಡ ಆಯಿತು. ಇನ್ನು ದಿಗಂತ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಎಡಗೈ ಅಪಘಾತಕ್ಕೆ ಕಾರಣ ಎನ್ನುವ ಸಿನಿಮಾ. ಸಿನಿಮಾವು ರಿಲೀಸ್ ಆಗಲು ತಯಾರು ನಡೆಸ್ತಾ ಇದ್ದು, ಇದೀಗ ಈ ಸಿನಿಮಾಕ್ಕೆ ಶಾಕಾಹಾರಿ ಎನ್ನುವ ಸಿನಿಮಾವನ್ನು ನಿರ್ಮಾಣ ಮಾಡಿರುವ ನಿರ್ಮಾಪಕರು ಕೂಡ ಸೇರಿಕೊಂಡಿದ್ದಾರೆ. ಸಿನಿಮಾದ ಹೊಸದಾದ ಅಪ್ಡೇಟ್ ಅನ್ನು ಕೆಲವೇ ಕೆಲವು ದಿನಗಳಲ್ಲಿ ಸಿನಿಮಾ ತಂಡವು ಕೊಡುವ ಎಲ್ಲ ಸಾಧ್ಯತೆಗಳಿವೆ. ತಮಿಳುನಾಟ ಕಮಲ್ ಹಾಸನ್ ಅವರ ಮುಂದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ಥಗ್ ಲೈಫ್ ಎನ್ನುವ ಸಿನಿಮಾ. ಮಣಿರತ್ನಂ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಎ.ಆರ್. ರಹಮಾನ್ ಅವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದಾರೆ. ಸಿನಿಮಾದ ಮೊದಲ ಹಾಡನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ ಇದೀಗ. ಇನ್ನು ಹೊಸದಾಗಿ ತಮಿಳಿನಿಂದ ಇತ್ತೀಚೆಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಚಿಯಾನ್ ವಿಕ್ರಮ್ ಅಭಿನಯದ ವೀರ ಧೀರ ಸೂರನ್ ಎನ್ನುವ ಸಿನಿಮಾ. ಸಿನಿಮಾದ ಎರಡನೇ ಭಾಗ ಅಂತ ಈ ಚಿತ್ರವು ರಿಲೀಸ್ ಆಗಿತ್ತು. ಅಂದರೆ ಸಿನಿಮಾದ ಪ್ರೀಕಲ್ ಇನ್ನೂ ಕೂಡ ಬರಬೇಕಾಗಿದೆ. ಇದೀಗ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಪಡೆದ ಬಳಿಕ ಚಿತ್ರವು ಇದೀಗ OTT ರಿಲೀಸ್ಗೆ ಸಜ್ಜುಗೊಂಡಿದೆ. ಏಪ್ರಿಲ್ 24ಕ್ಕೆ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ OTT release ಆಗಲಿದೆ ಎನ್ನುವುದನ್ನು ಸ್ವತಃ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದ ಕನ್ನಡ ವರ್ಷನ್ ಕೂಡ ಏಪ್ರಿಲ್ 24ಕ್ಕೆ OTTಯಲ್ಲಿ ರಿಲೀಸ್ ಆಗಲಿದೆ.
ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಹೊಸದಾದ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗ್ತಾ ಇದೆ. ಈ ಬರುವ ಏಪ್ರಿಲ್ 24ಕ್ಕೆ ಲಿಮಿಟೆಡ್ ಸ್ಕ್ರೀನ್ನಲ್ಲಿ ಗಂಧದ ಗುಡಿ ಎನ್ನುವ ರಾಜ್ಕುಮಾರ್ ಅವರ ಹಿಟ್ ಸಿನಿಮಾವು ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗ್ತಾ ಇದೆ. ರಿಷಿ ಹಾಗೆ ಅಭಿಮನ್ಯು ಕಾಶಿನಾಥ್ ಅವರ ಹೊಸದಾದ ಸಿನಿಮಾದ ಅಧಿಕೃತವಾದ ಘೋಷಣೆ ಇದೀಗ ನಡೆದಿದೆ. ಮಂಗಲಾಪುರಂ ಎಂದು ಸಿನಿಮಾಕ್ಕೆ ಟೈಟಲ್ ಇಡಲಾಗಿದ್ದು, ಸಿನಿಮಾದ ಹೆಚ್ಚಿನ ಅಪ್ಡೇಟ್ ಎಲ್ಲ ಸಿನಿಮಾ ತಂಡವು ಮುಂದಿನ ದಿನಗಳಲ್ಲಿ ಕೊಡ್ತಿದ್ದಾರೆ. ರಂಜಿತ್ ರಾಜ್ ಎನ್ನುವರು ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ. ತಮಿಳು ನಟ ತಲಪತಿ ವಿಜಯ್ ಅವರ ಹೊಸದಾದ ಸಿನಿಮಾವು ಇದೀಗ ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗಿದೆ. ಸಚಿನ್ ಎನ್ನುವ ಸಿನಿಮಾವು ಕರ್ನಾಟಕದಾದ್ಯಂತ ಕೂಡ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿದ್ದು, 7,45,000 ಸಿನಿಮಾವು ಬರೀ ಅಡ್ವಾನ್ಸ್ ಬುಕಿಂಗ್ನಿಂದ ಮಾತ್ರವೇ ಗಳಿಕೆ ಮಾಡಿತ್ತು. ಇನ್ನು ಎರಡನೇ ದಿನಕ್ಕೆ ಆಗುವಾಗ ಸಿನಿಮಾದ ಸ್ಕ್ರೀನ್ ಕೌಂಟ್ ಕರ್ನಾಟಕದಲ್ಲಿ ಇದೀಗ ಹೆಚ್ಚುತ್ತಾ ಬರ್ತಾ ಇದೆ. ಇನ್ನು ಹೊಸದಾಗಿ ಕನ್ನಡದಿಂದ ರಿಲೀಸ್ ಆಗಿರುವ ಮಿಥ್ಯಾ ಎನ್ನುವ ಸಿನಿಮಾವು ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ OTT release ಆಗಿದೆ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಪಾಸಿಟಿವ್ ರೆಸ್ಪಾನ್ಸ್ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ನಾನು ಮತ್ತು ಗುಂಡಾ ಸಿನಿಮಾದ ಎರಡನೇ ಭಾಗ. ಇದೀಗ ಈ ಸಿನಿಮಾದ ಟೀಸರ್ ಅನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಇನ್ನು ಕನ್ನಡದಿಂದ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ತಯಾರು ನಡೆಸ್ತಾ ಇರುವ ಚಿತ್ರವಾಗಿದೆ. ಮೇ ತಿಂಗಳಿನಲ್ಲಿ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ಚಂದನ್ ಶೆಟ್ಟಿ ಅಭಿನಯದ Soothradhari ಎನ್ನುವ ಸಿನಿಮಾ. ಸಿನಿಮಾದ ಹೊಸದಾದ ಹಾಡನ್ನು ಈ ಬರುವ ಏಪ್ರಿಲ್ 20ಕ್ಕೆ ನಾಳಿದ್ದು ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಕನ್ಫರ್ಮ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೆ ರಮೇಶ್ ಅರವಿಂದ್ ಕೊಂಬೋದಲ್ಲಿ ತಯಾರಾಗ್ತಾ ಇರುವ ಹೊಸದಾದ ಚಿತ್ರವಾಗಿದೆ your sincerely Ram ಎನ್ನುವ ಸಿನಿಮಾ. ಈಗಾಗಲೇ ಸಿನಿಮಾದ ಅನೌನ್ಸ್ಮೆಂಟ್ನಿಂದ ಸಿನಿಮಾವು ಗಮನ ಸೆಳೆದಿದ್ದು, ಸಿನಿಮಾದ ಚಿತ್ರೀಕರಣ ನಡೆಯಲಿದೆ. ಇದೀಗ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಭಾವನಾ ಮೆನನ್ ಅವರು ನಟಿಸಲಿದ್ದಾರೆ ಎನ್ನುವುದನ್ನು ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಈಗಾಗಲೇ ಹಲವಾರು ಕನ್ನಡ ಸಿನಿಮಾದಲ್ಲಿ ನಟಿಸಿರುವ ಮಲಯಾಳಂ ನಟಿ ಭಾವನಾ ಮೆನನ್ ಅವರು ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸಲಿದ್ದಾರೆ ಎನ್ನುವ ಮಾಹಿತಿ ಇದೀಗ ಬಹುತೇಕ ಕನ್ಫರ್ಮ್ ಆದಂತಿದೆ. ಇನ್ನು ಹಲವಾರು ವರ್ಷಗಳ ಬಳಿಕ ಇದೀಗ ಹೊಸದಾಗಿ ಪ್ರೇಮ್ ಅವರ ಸಿನಿಮಾ ಒಂದು ತಯಾರಾಗ್ತಾ ಇದೆ. ಅವರು ಸಿನಿಮಾವು ನಟಿಸಿ ಥಿಯೇಟರ್ಗೆ ರಿಲೀಸ್ ಆಗಿ ತುಂಬಾ ದಿವಸಗಳೇ ಕಳೆದಿದೆ. ಇದೀಗ ಕಮ್ಬ್ಯಾಕ್ ಕೊಡಲು ಪ್ರೇಮ್ ಅವರು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಸ್ಪಾರ್ಕ್ ಎಂದು ಸಿನಿಮಾಕ್ಕೆ ಟೈಟಲ್ ಇಡಲಾಗಿದೆ. ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಕೂಡ ರಿಲೀಸ್ ಆಗಿದ್ದು, ಮೇಲ್ನೋಟಕ್ಕೆ ಒಂದು ನಿರೀಕ್ಷೆಯನ್ನೇ ತಂದುಕೊಟ್ಟಿದೆ ಈ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್. ಇದು ಕೇವಲ ಫಸ್ಟ್ ಲುಕ್ ಪೋಸ್ಟರ್ನಲ್ಲೇ ಇರುತ್ತಾ ಅಥವಾ ಸಿನಿಮಾವು ಹೇಗಿರುತ್ತೆ ಎನ್ನುವುದೆಲ್ಲ ಕೆಲವೇ ದಿನಗಳಲ್ಲಿ ನಮಗೆ ಗೊತ್ತಾಗಬಹುದು. ಸದ್ಯಕ್ಕೆ ಸಿನಿಮಾವು ಚಿತ್ರೀಕರಣ ಆರಂಭಗೊಂಡಿದೆ. ಇನ್ನು ಹೊಸದಾಗಿ ಅಕ್ಷಯ್ ಕುಮಾರ್ ಅವರ ಥಿಯೇಟರ್ಗೆ ರಿಲೀಸ್ ಆಗಿರುವ ಕೇಸರಿ ಸಿನಿಮಾದ ಎರಡನೇ ಭಾಗಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇತ್ತೀಚೆಗೆ ರಿಲೀಸ್ ಆಗಿರುವ ಅಕ್ಷಯ್ ಕುಮಾರ್ ಅವರ ಹೆಚ್ಚು ಸಿನಿಮಾಗಳು ಫ್ಲಾಪ್ ಆಗಿದ್ದು, ಈ ಸಿನಿಮಾವು ಆ ಸಿನಿಮಾಗಳ ಪೈಕಿ ಸೇರುವುದು ಡೌಟ್. ಇನ್ನು ಬಾಲಿವುಡ್ ನಟ ಅಮೀರ್ ಖಾನ್ ಅವರ ಹೊಸದಾಗಿ ತಯಾರಾಗಿರುವ ಸಿನಿಮಾವಾಗಿದೆ ಸಿತಾರೆ ಜಮೀನ್ ಪರ್ ಎನ್ನುವ ಸಿನಿಮಾ. ಅಮೀರ್ ಖಾನ್ ಅವರು ಕೂಡ ಹಲವಾರು ವರ್ಷಗಳ ಆದ ಬಳಿಕ ಇದೀಗ ಸಿನಿಮಾವೊಂದನ್ನು ಮಾಡ್ತಿದ್ದಾರೆ. ಇದೀಗ ಸಿತಾರೆ ಜಮೀನ್ ಪರ್ ಎನ್ನುವ ಸಿನಿಮಾವು ತಾರೆ ಜಮೀನ್ ಪರ್ ಸಿನಿಮಾದ ಎರಡನೇ ಭಾಗ ಕೂಡ ಹೌದು. ಸಿನಿಮಾವನ್ನು ಜೂನ್ 20ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಟ್ರೈಲರ್ನೊಂದಿಗೆ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಅಧಿಕೃತವಾಗಿ ಘೋಷಣೆ ಮಾಡುವ ಸಾಧ್ಯತೆಗಳಿವೆ. ಏಪ್ರಿಲ್ ಕೊನೆಯಲ್ಲಿ ಅಥವಾ ಮೇ ಆರಂಭದಲ್ಲಿ ಈ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಅನ್ನು ರಿಲೀಸ್ ಮಾಡಲು ಸದ್ಯಕ್ಕೆ ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಇನ್ನು ಮಲಯಾಳಂ ನಟ ಫಹದ್ ಫಾಸಿಲ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಓಡುಂ ಕುದಿರಾ ಚಾಡುಂ ಕುದಿರಾ ಎನ್ನುವ ಮಲಯಾಳಂ ಸಿನಿಮಾ. ಸಿನಿಮಾವನ್ನು ಅಲ್ತಾಫ್ ಸಲೀಂ ಎನ್ನುವರು ನಿರ್ದೇಶನ ಮಾಡಿದ್ದು, ನಾಯಕಿಯಾಗಿ ಸಿನಿಮಾದಲ್ಲಿ ಕಲ್ಯಾಣಿ ಪ್ರಿಯದರ್ಶನ್ ಅವರು ಕಾಣಿಸಿಕೊಳ್ಳಲಿದ್ದಾರೆ.
ಸಿನಿಮಾದ ಚಿತ್ರೀಕರಣ ಇದೀಗ ಮುಕ್ತಾಯಗೊಂಡಿದ್ದು, ಈ ಸಿನಿಮಾವು ಈ ವರ್ಷದ ಮೊದಲಾರ್ಧದಲ್ಲಿ ಥಿಯೇಟರ್ಗೆ ರಿಲೀಸ್ ಆಗುವ ಎಲ್ಲ ಸಾಧ್ಯತೆಗಳು ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ಕನ್ನಡದಿಂದ 3 ಸಿನಿಮಾಗಳು ಕಳೆದ ವಾರ ಥಿಯೇಟರ್ಗೆ ರಿಲೀಸ್ ಆಗಿತ್ತು. ವಿದ್ಯಾಪತಿ ಎನ್ನುವ ಡಾಲಿ ಧನಂಜಯ ನಿರ್ಮಾಣ ಮಾಡಿ ಗೆಸ್ಟ್ ರೋಲ್ನಲ್ಲಿ ಕಾಣಿಸಿಕೊಂಡಿರುವ ಸಿನಿಮಾ ರಿಲೀಸ್ ಆಗಿದ್ದು, ಸಿನಿಮಾಗೆ ಥಿಯೇಟರ್ಗಳಲ್ಲಿ ಅವರೇಜ್ ರೆಸ್ಪಾನ್ಸ್ ಪಡೆದುಕೊಂಡಿದೆ. ಹಾಗೆ ಧನ್ವೀರ್ ಅಭಿನಯದ ವಾಮನ ಎನ್ನುವ ಸಿನಿಮಾ ಕೂಡ ಥಿಯೇಟರ್ಗೆ ರಿಲೀಸ್ ಆಗಿತ್ತು. ಈ ಸಿನಿಮಾಗೂ ಕೂಡ ಅವರೇಜ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿತ್ತು. ಇನ್ನು ಏಪ್ರಿಲ್ 11ಕ್ಕೆ ರಂಗಾಯಣ ರಘು ಅಭಿನಯದ ಅಜ್ಞಾತವಾಸಿ ಎನ್ನುವ ಸಿನಿಮಾವು ರಿಲೀಸ್ ಆಗಿದೆ. ಈ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ full on full positive response ಕೇಳಿ ಬಂದಿತ್ತು. ಆದರೆ ಈ 3 ಸಿನಿಮಾಗಳಿಗೂ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಒಳ್ಳೆಯ ಸ್ಕ್ರೀನ್ ಕೌಂಟನ್ನು ಪಡೆಯಲು ಸಾಧ್ಯವಾಗ್ತಾ ಇಲ್ಲ. ಪರಭಾಷಾ ಸಿನಿಮಾಗಳು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಅತ್ಯಂತ ಹೆಚ್ಚು ಶೋಗಳಲ್ಲಿ ಓಡ್ತಾ ಇದ್ದು, ವಿದ್ಯಾಪತಿ ಎನ್ನುವ ಸಿನಿಮಾವು ಇವತ್ತು 8 ಶೋನಲ್ಲಿ ಓಡಿದ್ರೆ, ಅಜ್ಞಾತವಾಸಿ ಎನ್ನುವ ಸಿನಿಮಾವು 13 ಶೋನಲ್ಲಿ ಓಡಿದೆ. ವಾಮನ ಎನ್ನುವ ಸಿನಿಮಾವು 30+ ಶೋನಲ್ಲಿ ಇವತ್ತು ಬೆಂಗಳೂರಿನಲ್ಲಿ ಓಡಿದೆ. ಈ ಮೂಲಕ ಪರಭಾಷಾ ಸಿನಿಮಾಗಳೇ ಬೆಂಗಳೂರಿನಲ್ಲಿ ಇದೀಗ ಹಾವಳಿ ಮಾಡ್ತಾ ಇದೆ. ಇನ್ನು ಹೊಸದಾಗಿ ರಿಲೀಸ್ ಆಗಿರುವ ಬಾಲಿವುಡ್ ನಟ ಸನ್ನಿ ಡಿಯೋಲ್ ಅಭಿನಯದ ಜಾಟ್ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಭಾರತೀಯ ಬಾಕ್ಸ್ ಆಫೀಸಿನಲ್ಲಿ 60 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನು ಪಡೆದುಕೊಳ್ಳುವುದು ಸಾಧ್ಯತೆ ಕಡಿಮೆ ಇದೆ. ಇದೀಗ ಸಿನಿಮಾ ತಂಡವು ಈ ಸಿನಿಮಾಕ್ಕೆ ಎರಡನೇ ಭಾಗವನ್ನು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಸಿನಿಮಾದ ಮೊದಲ ಭಾಗದ ನಿರ್ದೇಶಕ ಗೋಪಿಚಂದ್ ಅವರೇ ಸಿನಿಮಾದ ಎರಡನೇ ಭಾಗವನ್ನು ಕೂಡ ನಿರ್ದೇಶನ ಮಾಡಲಿದ್ದಾರೆ. ಸಿನಿಮಾದ ಎರಡನೇ ಭಾಗ ಹೇಗಿರುತ್ತೆ ಎನ್ನುವುದು ಕಾದು ನೋಡಬೇಕಾಗಿದೆ. ಸದ್ಯಕ್ಕೆ ಮೊದಲ ಭಾಗ ಸಿನಿಮಾಕ್ಕೆ ಅಷ್ಟು ದೊಡ್ಡ ಬ್ರೇಕ್ ಅನ್ನು ಕೂಡ ಕೊಡಲು ಸಾಧ್ಯವಾಗ್ತಾ ಇಲ್ಲ. ಆದರೆ ಯಾಕೆ ಸಿನಿಮಾ ತಂಡವು ಸಿನಿಮಾದ ಎರಡನೇ ಭಾಗವನ್ನು ಘೋಷಣೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನೆಲ್ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.